ಹೆಲೋ ಎಲ್ರಿಗೂ, With Manjushree YouTube ಚಾನಲ್ಗೆ ಸ್ವಾಗತ. ಇಷ್ಟು ದಿನ ಡೈಲಿ ವ್ಲಾಗ್ಸ್ನ ಅಪ್ಲೋಡ್ ಮಾಡ್ತಿದ್ದೆ, ಬಟ್ ಈ ನಡುವೆ ಅಂಥದ್ದೇನೂ ಇಂಟ್ರೆಸ್ಟಿಂಗ್ ನಡೀತಿಲ್ಲ ನನ್ನ ಲೈಫಲ್ಲಿ ವ್ಲಾಗ್ ಮಾಡಿ ತೋರಿಸೋ ಅಷ್ಟು. ಅದಕ್ಕೋಸ್ಕರ ಏನು ಮಾಡ್ಬೋದು ಅಂತ ಯೋಚನೆ ಮಾಡ್ತಿದ್ದೆ. ಅದೇ ಟೈಮಿಗೆ ನಾನು ನನ್ನ 2025 Vision Board ನ ಮಾಡಬೇಕಿತ್ತು. ಇದನ್ನು ಯಾಕೆ ತೋರಿಸ್ಬಾರ್ದು, ವ್ಲಾಗ್ಸ್ ನೋಡಿ ನೋಡಿ ನಿಮಗೂ ಬೇಜಾರಾಗೋಗಿರುತ್ತೇನೋ, ಒಂಚೂರು ಸ್ಪೈಸಪ್ ಮಾಡೋಣ ಥಿಂಗ್ಸ್ನ ಅಂತ ಹೇಳಿ ಇವತ್ತು Vision Board ಹೇಗೆ ಮಾಡೋದು, ಇಲ್ಲ ನಾನು ಹೇಗೆ Vision Board ಮಾಡ್ತಿದ್ದೀನಿ ಅಂತ ಹೇಳಿ ತೋರಿಸ್ತೀನಿ ಈ ವಿಡಿಯೋನಲ್ಲಿ. ಬನ್ನಿ. Vision Board ಅಂದರೆ ಏನು? ಇವಾಗ 2025 ಶುರು ಆಗ್ತಿದೆ, ಎಲ್ರಿಗೂ ಹೊಸ ಗೋಲ್ಸ್ ಇರುತ್ತೆ, ಆಸೆಗಳಿರುತ್ತೆ, ಆಕಾಂಕ್ಷೆಗಳಿರುತ್ತೆ. ಮನೆ ಕಟ್ಟಬೇಕು ಅಂತ ಇರ್ಬೋದು, ಇಲ್ಲ ಹೊಸ ಕೆಲಸ ಹುಡುಕ್ಬೇಕು ಅಂತ ಇರ್ಬೋದು, ಇಲ್ಲ ಚೆನ್ನಾಗಿ ಓದಬೇಕು ಅಂತ ಇರ್ಬೋದು, ಇಲ್ಲ ಪುಟಾಣಿ ಪುಟಾಣಿ ಗೋಲ್ಸ್ ಇರ್ಬೋದು. ಹೆಲ್ದಿ ಆಗಬೇಕು, ಕ್ಲಿಯರ್ ಸ್ಕಿನ್ ಇರಬೇಕು, ಜಾಸ್ತಿ ಬುಕ್ಸ್ನ ಓದಬೇಕು, ಆ ಥರ, ಇಲ್ಲ ತಿಂಗ್ಳಿಗೊಂದ್ಸರಿ ಆಚೆ ಹೋಗಿ ಬರಬೇಕು. ಇಂಥ ಗೋಲ್ಸ್ನೆಲ್ಲ ವಿಷನ್ ಬೋರ್ಡಲ್ಲಿ ಪಿಕ್ಟೋರಿಯಲ್ ರೂಪದಲ್ಲಿ ತೋರಿಸ್ತೀವಿ. ನಾರ್ಮಲ್ ಆಗಿ ನಮ್ದು ಏನೇ ಗೋಲ್ಸ್ ಇದ್ರೂ ಜನ್ವರಿ ಸ್ಟಾರ್ಟಿಂಗ್ ಒಂದು ವೀಕಲ್ಲಷ್ಟೇ ಇರುತ್ತೆ ಆ ಜೋಶು, ಆ ಮೋಟಿವೇಶನ್ ಅನ್ನೋದು. ಆಮೇಲೆ ಜೀವನದ ಜಂಜಾಟ ಮತ್ತೆ ಶುರು ಆಗಿಬಿಟ್ಟು ಎಲ್ಲ ಸೈಲೆಂಟಾಗಿ ಮತ್ತೆ ಅದೇ ಫ್ಲೋ ಕೊಟ್ಟೋಗ್ತೀವಿ. ಬಟ್ ವಿಷನ್ ಬೋರ್ಡ್ಸ್ ಅಂದರೆ ನೀವು ನಿಮಗೆ ಪ್ಲಸ್ ಯೂನಿವರ್ಸ್ಗೆ ಹೇಳ್ತಿದ್ದೀರಾ, ನಂದು ಈ ಗೋಲ್ಸ್ ಇದೆ, ನನಗೆ ಈ ಆಸೆಗಳಿದೆ, ನಾನು ಇದನ್ನು ಅಚೀವ್ ಮಾಡೇ ಮಾಡ್ತೀನಿ ಅಂತ. ಆ ಪಿಕ್ಟೋರಿಯಲ್ ರೂಪದಲ್ಲಿ ನೀವು ನಿಮ್ಮ ಸಬ್ಕಾನ್ಷಿಯಸಲ್ಲಿ ಅದನ್ನು ತುಂಬಿಕೊಂಡಾಗ there is some way you work towards it. ನೀವು ಅದ್ರ ಕಡೆ ಪರಿಶ್ರಮ ಹಾಕ್ತೀರಾ, ಅದ್ರ ಕಡೆ ಕೆಲಸ ಮಾಡ್ತೀರಾ, ಅದಕ್ಕೋಸ್ಕರ ಡೈಲಿ ಒಂದೊಂದು ಸ್ಟೆಪ್ ಆದರೂ ತೊಗೊಳ್ತೀರಾ ಆ ಗೋಲ್ನ ಅಚೀವ್ ಮಾಡೋದಕ್ಕೆ. So vision board is nothing but ನೀವು ನಿಮಗೆ ಪ್ಲಸ್ ಯೂನಿವರ್ಸಿಗೆ ಹೇಳ್ತಿರೋ ಥರ, ಇದು ನನ್ನ ಗೋಲ್ಸ್ ಇದೆ, ನಾನು ಇದನ್ನು ಈ ವರ್ಷ ಅಚೀವ್ ಮಾಡೇ ಮಾಡ್ತೀನಿ ಅಂತ. ಇಬ್ರಿಗೂ ಒಂಥರ ರೆಸ್ಪಾನ್ಸಿಬಿಲಿಟಿ ಕೊಡೋ ಥರ, ನೋಡು ನೀನು ಇದನ್ನು ನನಗೆ ಮಾಡಿಕೊಡು, ನಾನು ಅದ್ರ ಕಡೆ ವರ್ಕ್ ಮಾಡ್ತೀನಿ ಅನ್ನೋ ಥರ Vision Board. ಅಟ್ಲೀಸ್ಟ್ ನನ್ನ ಅಂಡರ್ಸ್ಟ್ಯಾಂಡಿಂಗ್ ಆ ಥರ. ನಾನು ಈ ವರ್ಷ 2024 I had hoped for a great beginning ನನ್ನ ಲೈಫಿಗೆ, ಆ್ಯಂಡ್ ಆ ಗ್ರೇಟ್ ಬಿಗಿನಿಂಗ್ ನಂಗೆ ಸಿಕ್ತು. ನಾನು ಅಂದ್ಕೊಂಡಿರಲಿಲ್ಲ, ಬಟ್ ನಾನು ಅಂದ್ಕೊಂಡಿದ್ದಕ್ಕಿಂತ ಬೆಟರಾಗಿ ಸಿಕ್ತು. ಸೊ ವಿಷನ್ ಬೋರ್ಡ್ಸ್ ಆರ್ ಅದೊಂಥರ ನನ್ನ ಮ್ಯಾನಿಫೆಸ್ಟೇಷನ್ ಅಂತ ಹೇಳಲ್ಲ, but it gives you something to work towards. ಈ ಥರ ಒಂದು ಗೋಲ್ ಇದೆ, ಇದನ್ನು ನಾನು ಅಚೀವ್ ಮಾಡಬೇಕು, ನನ್ನ ಲೈಫ್ ಇದರಿಂದ ಬೆಟರ್ ಆಗುತ್ತೆ ಅಂತ ಹೇಳಿ ತೋರ್ಸೋದಕ್ಕೆ ಒಂದು ಮಾಧ್ಯಮ ಅಷ್ಟೇ ಅದು. ಈ Vision Board ಮಾಡೋದಕ್ಕೆ ಏನೇನು ಬೇಕು? ಫಸ್ಟ್ ಆಫ್ ಆಲ್ ಒಂದು ಪೇಪರ್, ಒಂದು ಪೆನ್, ಫೋನ್ ಇಲ್ಲ ಕಂಪ್ಯೂಟರ್ ಇಲ್ಲ ಲ್ಯಾಪ್ಟಾಪ್ ಏನಾದರೂ ವಿತ್ ಇಂಟರ್ನೆಟ್ ಆ್ಯಕ್ಸೆಸ್ ಇಷ್ಟಿದ್ರೆ ಸಾಕು, ನೀವು ವಿಷನ್ ಬೋರ್ಡ್ನ ಮಾಡ್ಬೋದು. ಫಸ್ಟ್ ಒಂದು ಪೆನ್ ಮತ್ತು ಪೇಪರ್ನ ತೊಗೊಂಡು ನಿಮ್ಮ ಗೋಲ್ಸ್ ಏನಿದೆ ಅಂತ ಹೇಳಿ ಲಿಸ್ಟ್ ಡೌನ್ ಮಾಡಿ. ನಾನು ಆಗಲೇ ನನ್ನ ಗೋಲ್ಸ್ನ ಲಿಸ್ಟ್ ಡೌನ್ ಮಾಡಿದ್ದೀನಿ. ಬಿ ಸ್ಪೆಸಿಫಿಕ್. ಅಂದರೆ ಇವಾಗ ಹೊಸ ಕೆಲಸ ಸಿಗಬೇಕು ಅಂತ ಅಂದರೆ ಪ್ರಾಪರ್ ಹೊಸ ಕೆಲಸ ಸಿಗಬೇಕು ಅನ್ನೋದು ನಿಮ್ಮ ತಲೇಲಿ ಇರಬೇಕು. ಆಮೇಲೆ ನಾನು ಇನ್ನೂ ಹೆಲ್ದಿ ಆಗಬೇಕು ಅಂದರೆ ನಾನು ಹೆಲ್ದಿ ಆಗಬೇಕು ಅನ್ನೋದಲ್ಲ, ಅದ್ರ ಕಡೆ ನೀವು ಹೇಗೆ ವರ್ಕ್ ಮಾಡ್ತೀರಾ, ಅದ್ರ ಕಡೆ ನಿಮಗೆ ವರ್ಕ್ ಮಾಡೋಕ್ಕಾಗುತ್ತಾ ಅಂತ ಹೇಳಿ ಅದನ್ನೆಲ್ಲ ಒಂದು ಕಡೆ ಬರೆದಿಟ್ಕೊಳ್ಳಿ. ಯೂನಿವರ್ಸಿಟಿನಲ್ಲಿ ಇಲ್ಲ ಕಾಲೇಜಲ್ಲಿ ಒಳ್ಳೆ ಗ್ರೇಡ್ಸ್ ತೊಗೋಬೇಕು, ಇಲ್ಲ ನಾನಿಲ್ಲಿ ರೀಡ್ 45 ಬುಕ್ಸ್ ಅಂತ ಬರ್ತಿದ್ದೀನಿ, ಟ್ರಾವೆಲ್ ಮೋರ್ ಅಂತ ಬರ್ತಿದ್ದೀನಿ. ಸೊ ಅದನ್ನೆಲ್ಲ ಒಂದು ಕಡೆ ಬರೆದಿಟ್ಕೊಳ್ಳಿ.
ಸ್ಪೆಸಿಫಿಕ್ ಆಗಬೇಕು ಅಂತ ಏನೂ ಇಲ್ಲ, ಬಟ್ ನಿಮ್ದು ಏನೇನು ಗೋಲ್ಸ್ ಇದೆ ಅಂತ ಹೇಳಿ ಬರ್ಕೊಳ್ಳಿ. ಹಂಗಂತ ಹೇಳಿ ತುಂಬ ಲಾಂಗ್ ಲಿಸ್ಟ್ ಮಾಡಬೇಡಿ. ಮ್ಯಾಕ್ಸಿಮಮ್ ಒಂದು 7 to 8 ಸಾಕು, because ಅಷ್ಟನ್ನೆಲ್ಲ ಅಚೀವ್ ಮಾಡೋ ಅಷ್ಟೊತ್ತಿಗೆ ತುಂಬ ಟೈಮ್ ಹಿಡಿಯುತ್ತೆ, ತುಂಬ ಪರಿಶ್ರಮ ಆಗಬೇಕಾಗುತ್ತೆ. ಸೊ ನಿಮ್ಮ ಗೋಲ್ಸ್ ಜಾಸ್ತಿ ಆದಷ್ಟು ನಿಮ್ಗೆ ಅಯ್ಯೋ ಇಷ್ಟೊಂದಿದೆ, ನಾನು ಏನು ಮಾಡಲಿ ಅಂತ ಹೇಳಿ ಒಂದನ್ನು ಮಾಡೋಕ್ಕೆ ಹೋಗೋ ಅಷ್ಟರಲ್ಲಿ ಯಾವುದನ್ನು ಮಾಡೋಕ್ಕೆ ಹೋಗಲ್ಲ ನಾವು. ಅದಕ್ಕೋಸ್ಕರ keep it to a bare minimum. ನಿಮ್ಮ ಪೊಟೆನ್ಷಿಯಲ್ ಏನಿದೆ, ನಿಮ್ಮ ಶಕ್ತಿಯಲ್ಲಿ ನೀವು ಎಷ್ಟು ಮಾಡ್ಬೋದು ಅಂತ ಹೇಳಿ ಫಸ್ಟ್ ಬರ್ದಿಟ್ಕೊಳ್ಳಿ. ಈಗ ವಿಡಿಯೋನ ಪಾಸ್ ಮಾಡಿ ಬರ್ದಿಡಿ. ನೆಕ್ಸ್ಟ್ Vision Board ನ ಮಾಡೋಕ್ಕೆ ಶುರು ಮಾಡೋಣ. ಸೊ ನಾನು ನನ್ನ ಲ್ಯಾಪ್ಟಾಪ್ನ ಇಟ್ಕೊಂಡು ಕೂತ್ಕೊಂಡೆ. Laptop is much more easier ನನಗೆ. ಇಲ್ಲ ಫೋನಲ್ಲೂ ನೀವು ಆರಾಮಾಗಿ ಮಾಡ್ಬೋದು. The first thing, ನೀವು ಬರ್ದಿಟ್ಕೊಂಡಿದ್ದೀರಾ ಅಲ್ಲ, ಫಸ್ಟ್ ಸ್ಟೆಪ್ ಆಗಲೇ ಆಗಿದೆ, ನಿಮ್ಮ ಗೋಲ್ಸ್ ಎಲ್ಲ ನೀವು ಬರ್ದಿಟ್ಕೊಂಡಿದ್ದೀರಾ. ಸೆಕೆಂಡ್ ಸ್ಟೆಪ್ ಬಂದು ಪಿಂಟ್ರೆಸ್ಟ್ಗೆ ಹೋಗಬೇಕು. Pinterest is a huge photo catalogue. ನಿಮಗೆ ಚೆನ್ನಾಗಿರೋ ಫೋಟೋಸ್ ಎಲ್ಲ ಸಿಗುತ್ತೆ. ನೀವು ಅಕಸ್ಮಾತ್ ಏನಾದರೂ ಫೋನಲ್ಲಿದ್ದರೆ ಪಿಂಟ್ರೆಸ್ಟ್ನ ಪ್ಲೇಸ್ಟೋರಿಂದ ಡೌನ್ಲೋಡ್ ಮಾಡ್ಕೊಳ್ಳಿ. ಇಲ್ಲಾಂದರೆ ಲ್ಯಾಪ್ಟಾಪ್ ಇಲ್ಲ ಕಂಪ್ಯೂಟರಲ್ಲಿದ್ದರೆ ಸೀದಾ ಕ್ರೋಮಿಗೆ ಹೋಗಿ, ಪಿಂಟ್ರೆಸ್ಟ್ ವೆಬ್ಸೈಟಿಗೆ ಹೋಗಿ, ಅಲ್ಲಿ ಸರ್ಚ್ ಬಾರಲ್ಲಿ ಈ ನಿಮ್ಮ ಗೋಲ್ಸ್ ಏನಿದೆ ಅದನ್ನು ಕರೆಕ್ಟಾಗಿ ನಿಮ್ಮ ಜೊತೆನೇ ಇಟ್ಕೊಳ್ಳಿ. ಸೊ ನಾನು ನನ್ನ ಗೋಲ್ಸ್ನ ಹೇಳ್ತಾ ಹೋಗ್ತೀನಿ. First, good grades in university. So ನಾನು ಇವಾಗ ಮಾಸ್ಟರ್ಸ್ ಮಾಡ್ತಿರೋದ್ರಿಂದ ಗ್ರೇಡ್ಸ್ ತುಂಬ ಮ್ಯಾಟರ್ ಆಗುತ್ತೆ ನನಗೆ. Good grades in university. So ನಾನೇನು ಮಾಡ್ತೀನಿ, ಪಿಂಟ್ರೆಸ್ಟಿಗೆ ಹೋಗಿ ನಾನು ಅದನ್ನು ಫಸ್ಟ್ ಹುಡುಕ್ತೀನಿ, ಗುಡ್ ಗ್ರೇಡ್ಸ್ ಅಂತ. ಗುಡ್ ಗ್ರೇಡ್ಸ್ ಆ್ಯಂಡ್ ನನಗೆ ಸ್ವಲ್ಪ ಎಸ್ಥೆಟಿಕ್ ಆಗಿರೋದು, ವಿಷನ್ ಬೋರ್ಡ್ಗೆ ಸೂಟಬಲ್ ಆಗೋ ಅಂಥದ್ದನ್ನು ತೊಗೊಳೋದಕ್ಕೆ ಇಷ್ಟ. ಸೊ ನಾನು ಗುಡ್ ಗ್ರೇಡ್ಸ್ ಎಸ್ಥೆಟಿಕ್ ಅಂತ ಫಸ್ಟ್ ಚೆಕ್ ಮಾಡ್ತೀನಿ. ಇದರಲ್ಲೆಲ್ಲ ಮಾರ್ಕ್ಸ್ ಅದು ಇದು ಅಂತ ಎಲ್ಲ ಇದೆ. ಸೊ ಈ ಥರ ಡಿಫ್ರೆಂಟ್ ಡಿಫ್ರೆಂಟ್ ವೇರಿಯೇಷನ್ಸ್ ಇರುತ್ತೆ. ನಿಮಗೆ ಯಾವುದು ಇಷ್ಟ ಆಗುತ್ತೋ ಅದನ್ನು ನೀವು ಸೆಲೆಕ್ಟ್ ಮಾಡ್ಕೋಬೋದು. ಸೊ ಫಾರ್ ಎಕ್ಸಾಂಪಲ್, ನನಗೆ ಇದು ತುಂಬ ಇಷ್ಟ ಆಯಿತು. ಸೊ ನಾನು ಇದನ್ನು ಸೇವ್ ಮಾಡ್ಕೋತೀನಿ. ಸೊ ವಿಷನ್ ಬೋರ್ಡಲ್ಲಿ I just change it to good grades. ಅದಾದ ನಂತರ ನನಗಿರೋದು ಒಂದು ವರ್ಕಿಂಗ್ ಸ್ಟೂಡೆಂಟ್ ಜಾಬ್ ತೊಗೋಬೇಕು ಅಂತ ಹೇಳಿ. ವರ್ಕಿಂಗ್ ಸ್ಟೂಡೆಂಟಾಗಿ ಒಂದು ಒಳ್ಳೆ ಕಂಪ್ನಿನಲ್ಲಿ ಇಲ್ಲ ಒಂದು ಒಳ್ಳೆ ಆಫೀಸ್ ಜಾಬ್ ಸಿಕ್ತು ಅಂದರೆ it is much more easier ನನಗೆ university and life, work life balance, work and study balance ಮಾಡ್ಕೊಳ್ಳೋದು. So this is also nice. ಇದೇ ಥರ ಪ್ರತಿಯೊಂದಕ್ಕೂ we can make. ನನ್ನ ನೆಕ್ಸ್ಟ್ ಗೋಲ್ ಬಂದು ಯೂಟ್ಯೂಬಲ್ಲಿ 1000 ಸಬ್ಸ್ಕ್ರೈಬರ್ಸ್ ಮಾಡ್ಕೋಬೇಕು. 1000 ಸಬ್ಸ್ಕ್ರೈಬರ್ಸ್ ಬೈ, ನನ್ನ ಪ್ರಕಾರ ಬೈ ಜೂನ್ 2025 ಅಷ್ಟೊತ್ತಿಗೆ 1000 ಸಬ್ಸ್ಕ್ರೈಬರ್ಸ್ ಆಗಬೇಕು ಅಂತ ಆಸೆ ಇದೆ ನನಗೆ. ಅದ್ರ ಜೊತೆಗೆ ಯೂಟ್ಯೂಬ್ ಮಾನಿಟೈಸ್ ಮಾಡಬೇಕು ಅಂತಿದೆ. ನನ್ನ ಚಾನೆಲ್ ಏನಂತಾರೆ, ನಾ ಡೈಲಿ ಅಪ್ಲೋಡ್ ಮಾಡಲ್ಲ, ತುಂಬ ಇನ್ಕನ್ಸಿಸ್ಟೆಂಟ್ ಇರ್ತೀನಿ ನಾನು. ಆ್ಯಂಡ್ ಇವಾಗ ಫ್ರೀ ಇದ್ದೀನಿ, ಸೊ ಏನೋ ನಡೀತಿದೆ. ಬಟ್ ಯೂನಿವರ್ಸಿಟಿ ಸ್ಟಾರ್ಟ್ ಆದಮೇಲೆ ನಂಗೆ ಮತ್ತೆ ಗೊತ್ತಿಲ್ಲ ಹೇಗೆ ಹೋಗುತ್ತೆ ಅಂತ ಹೇಳ್ಬಿಟ್ಟು. ಅದಕ್ಕೆ ರಿಯಲಿಸ್ಟಿಕ್ ಗೋಲ್ಸ್, ನಾನು ಆಗಲೇ ಹೇಳಿದ್ನಲ್ಲ, ತುಂಬ ರಿಯಲಿಸ್ಟಿಕ್, ನಾವು ಎಷ್ಟು ವರ್ಕ್ ಮಾಡೋಕ್ಕಾಗುತ್ತೆ ಅದ್ರ ಮೇಲೆ ನಮ್ಮ ಗೋಲ್ನ ಇಟ್ಕೋಬೇಕು.
ಸೊ ಅದ್ರ ಪ್ರಕಾರ ನನಗೆ ನೆಕ್ಸ್ಟ್ ಜೂನ್ ಅಷ್ಟೊತ್ತಿಗೆ 1000 ಸಬ್ಸ್ಕ್ರೈಬರ್ಸ್ ಇರಲಿ ಅಂತ ಹೇಳಿ ನನ್ನ ತಲೆಯಲ್ಲಿದೆ. ಅದ್ರ ಜೊತೆಗೆ ಯೂಟ್ಯೂಬ್ ಪಾರ್ಟ್ನರ್ ಪ್ರೋಗ್ರಾಮಿಗೆ ಜಾಯ್ನ್ ಆಗಬೇಕು, ಅದರಿಂದ ಮಾನಿಟೈಸ್ ಮಾಡಬೇಕು ನನ್ನ ಯೂಟ್ಯೂಬ್ ಚಾನಲ್ನ. ಹೋಪ್ಫುಲಿ ಅದು ಆಗುತ್ತೆ ಅಂತ ಅಂದ್ಕೊಳ್ತೀನಿ. But the main goal is to reach 1000 subscribers. ಅದರಲ್ಲಿ ಬೇರೆ ಬೇರೆ ಏನೇನೋ ಇರುತ್ತೆ. ಹಾಂ, ಸೊ ನಾನು ಇಲ್ಲಿ ನೋಡ್ತಿದ್ರೆ ನಂದು ಏನೇನಿದೆಯೋ ಆಲ್ಮೋಸ್ಟ್ ಎಲ್ಲನೂ ಡೌನ್ಲೋಡ್ ಮಾಡಿಕೊಂಡೆ, ಪಿಕ್ಚರ್ಸ್ ಏನು ಬೇಕು ಅಂತ ಹೇಳಿ. ಇದು ಸೆಕೆಂಡ್ ಸ್ಟೆಪ್. ಒಂಚೂರು ಲಾಂಗ್ ಇದೆ ನಂಗೆ ಗೊತ್ತು, ಬಟ್ ಇದು ಸೆಕೆಂಡ್ ಸ್ಟೆಪ್. ನಿಮ್ಮ ಗೋಲ್ಸ್ ಏನೇನಿದೆಯೋ ಅದಕ್ಕೆಲ್ಲ ಒಂದೊಂದು ಪಿಕ್ಚರ್ ಹುಡುಕಿ, ಗೂಗಲ್ ಕ್ರೋಮಲ್ಲಾದರೂ ಇರ್ಬೋದು, ಪಿಂಟ್ರೆಸ್ಟಲ್ಲಾದರೂ ಇರ್ಬೋದು, ಆ ಪಿಕ್ಚರ್ಸ್ನ ಹುಡುಕಿ ಡೌನ್ಲೋಡ್ ಮಾಡಿ ಇಟ್ಕೊಳ್ಳಿ. ನೆಕ್ಸ್ಟ್ ಸ್ಟೆಪ್ಪಿಗೆ ಹೋಗೋಣ. ಸೊ ನೆಕ್ಸ್ಟ್ ಸ್ಟೆಪ್ ಬಂದು ಕ್ಯಾನ್ವಾ, ಅಂದರೆ ನಿಮ್ಮ Vision Board ನ ಕೊಲಾಜಾಗಿ ಸೆಟ್ ಮಾಡೋದು. ನೀವು ಆರಾಮಾಗಿ ಅದನ್ನು ನಿಮ್ಮ ಫೋನಲ್ಲೇ ಮಾಡ್ಕೋಬೋದು. ನಿಮಗೆ ಕರೆಕ್ಟಾಗಿರೋ ಇಮೇಜ್ ಸಿಕ್ತು ಅಂತ ಅಂದರೆ ಯಾವುದಾದ್ರೂ ಕೊಲಾಜ್ ಆ್ಯಪ್ಸ್ನ ಡೌನ್ಲೋಡ್ ಮಾಡ್ಕೋಬೋದು. ಇನ್ಶಾಟ್ ಇರ್ಬೋದು, ಕೊಲಾಜ್ ಮೇಕರ್ ಇರ್ಬೋದು. ಅದನ್ನು ಡೌನ್ಲೋಡ್ ಮಾಡಿ ಎಲ್ಲ ಕೊಲಾಜ್ ಮಾಡಿನೂ ಇಟ್ಕೋಬೋದು. ಇಲ್ಲ ಅಂದರೆ ಇನ್ನೊಂಚೂರು ಫ್ಯಾನ್ಸಿಯಾಗಿ ಹೋಗ್ತೀನಿ ನಾನು, ಚೆನ್ನಾಗಿ ಮಾಡಬೇಕು ಅಂತ ಅಂದರೆ ಕ್ಯಾನ್ವಾ ಅಂತ ಈ ವೆಬ್ಸೈಟ್ ಇದೆ. So Canva is a very powerful online tool. ಇದರಲ್ಲಿ ಇಮೇಜ್ ಎಡಿಟಿಂಗ್ ಅದೆಲ್ಲ ತುಂಬ ಚೆನ್ನಾಗಿ ಮಾಡ್ಬೋದು. ನಾನು ನಾರ್ಮಲಿ ನನ್ನ ಥಂಬ್ನೇಲ್ಸಿಗಿರ್ಬೋದು ಇಲ್ಲ ಪ್ರೆಸೆಂಟೇಷನ್ಸ್ಗೆ ಕ್ಯಾನ್ವಾ ಯೂಸ್ ಮಾಡ್ತೀನಿ. ಸೊ canva.comಗೆ ಹೋಗಿ, it's free also, mostly ಬೇಕಿರೋ ಫೀಚರ್ಸ್ ಎಲ್ಲ. ಸರ್ಚಿಗೆ ಹೋಗ್ಬಿಟ್ಟು Vision Board ಅಂತ ಹುಡುಕಿ, there will be a lot of templates. ತುಂಬ ಜಾಸ್ತಿ ಟೆಂಪ್ಲೇಟ್ಸ್ ಇರುತ್ತೆ. ಇಲ್ಲಿ ನೋಡ್ತಿರೋ ಹಾಗೆ ಹಲವಾರು ನಿಮಗೆ ಯಾವ ಥರ ಬೇಕು. ಸೊ Vision Board 2025 ನಿಮಗೆ ಯಾವ ಥರ ಬೇಕೋ ಆ ಥರ ಎಲ್ಲ ಸಿಗುತ್ತೆ. ನಿಮಗೆ ಯಾವ್ದು ಇಷ್ಟ ಆಗುತ್ತೋ ಅದನ್ನು ನೀವು ಸೆಲೆಕ್ಟ್ ಮಾಡ್ಕೋಬೋದು. I think ನನಗಿದು ತುಂಬ ಇಷ್ಟ ಆಯಿತು. ಇದು ತುಂಬ ಚೆನ್ನಾಗಿದೆ, ನನಗೆ ನನ್ನ ಎಸ್ಥೆಟಿಕ್ಗೆ ಸೂಟ್ ಆಗೋ ಥರ ಇದೆ. I think ನಾನು ಇದನ್ನು ಯೂಸ್ ಮಾಡ್ತೀನಿ. It looks really nice. So ಈ ಥರ ಬಂದಿದ ತಕ್ಷಣ ಇದು ಇಡೀ Vision Board ಇರುತ್ತೆ. ನಿಮ್ಗೆ ಯಾವ ಥರ ಬೇಕೋ ಅದನ್ನು ಸೆಲೆಕ್ಟ್ ಮಾಡ್ಕೋಬೋದು. ಸೊ ಫಾರ್ ಎಕ್ಸಾಂಪಲ್ ಇವರಲ್ಲಿ ತೋರಿಸಿರೋ ಥರ ಫೋಕಸ್ ಇದ್ರ ಮೇಲೆ ಮಾಡಿ, ಟ್ರಾವೆಲ್ ಅಂತಿದೆ. ಟ್ರಾವೆಲ್ ಮಾಡಿದಾಗ ಲಿವ್ ಇನ್ the moment ಅಂತಿರ್ಬೋದು, ಬ್ಯಾಲೆನ್ಸ್ ಅಂದರೆ ಯೋಗ, ಮೆಡಿಟೇಷನ್, ಸರಿಗಿರೋ ಫುಡ್ ತಿನ್ನೋದಿರ್ಬೋದು. ಸೊ ಇದೆಲ್ಲನೂ ಮ್ಯಾಟರ್ ಆಗ್ತಾ ಹೋಗುತ್ತೆ. ಈ ಥರ ಒಂದು ಕೊಲಾಜಲ್ಲಿ ನೀವು ನಿಮ್ಮ ಫೋಟೋಸ್ನ ಹಾಕ್ಬೋದು. ನಾನು ಫಾರ್ ಎಕ್ಸಾಂಪಲ್ ಈ ಫೋಟೋನ ರಿಪ್ಲೇಸ್ ಮಾಡ್ತೀನಿ. ಈ ಫೋಟೋ ಬದಲು ಡೌನ್ಲೋಡ್ ಮಾಡ್ಕೊಂಡಲ್ಲ ಅದರಲ್ಲಿ ಯಾವುದಾದ್ರೂ ಒಂದು ಫೋಟೋ ಹಾಕ್ತೀನಿ. ಸೊ ಫಾರ್ ಎಕ್ಸಾಂಪಲ್ ನಂದು ಫಸ್ಟ್ ಗೋಲ್ ಏನಿತ್ತು ಯೂನಿವರ್ಸಿಟಿದು, ಸೊ ಗುಡ್ ಗ್ರೇಡ್ಸ್. ಇಲ್ಲಿ ಅಪ್ಲೋಡ್ ಮಾಡಿದ ತಕ್ಷಣ ಅಪ್ಲೋಡ್ ಆಗುತ್ತೆ. I think ಫೋನಲ್ಲಿ ಇನ್ನೂ ಈಸಿ ಇದೆ ಇದು ಲ್ಯಾಪ್ಟಾಪಿಗಿಂತ. ಅದನ್ನು ತೊಗೊಂಡೋಗಿ ಇಲ್ಲಿ ಕಾಪಿ ಪೇಸ್ಟ್ ಮಾಡ್ತೀನಿ. I will have the highest grades ಅಂತ ಹೇಳಿ ಇಲ್ಲಿ ಬಂತು. So that is my main focus. ಅದ್ರ ಜೊತೆ ಫಾರ್ ಎಕ್ಸಾಂಪಲ್ ನನಗೆ ಇವಾಗ ವರ್ಕಿಂಗ್ ಸ್ಟೂಡೆಂಟ್ ಜಾಬ್ ಬೇಕು. ಸೊ ವರ್ಕಿಂಗ್ ಸ್ಟೂಡೆಂಟಿಗೆ I think I pick this one. ನೋಡೋಣ, ಮಿಕ್ಸ್ ಮ್ಯಾಚ್ ಮಾಡೋಣ, ಇಲ್ಲ ಯಾವ್ದು ವರ್ಕೌಟ್ ಆಗುತ್ತೆ ಅಂತ ಹೇಳಿ ನೋಡೋಣ. ಅದನ್ನು ತೊಗೊಂಡು if you just ಇಲ್ಲಿ ಹಾಕಿದ್ರೆ ಆಯಿತು. ಸೊ ಅದೇ ಥರ ನಿಮಗೆ ಯಾವ್ದು ಬೇಕೋ ಆ ಟೆಂಪ್ಲೇಟ್ಸ್ನ ತೊಗೊಂಡು ಇಲ್ಲಿ ಹಾಕಿದ್ರೆ your vision board is ready.
ಸೊ ಇದಾಗಿತ್ತು ನನ್ನ Vision Board. ಹೋಪ್ಫುಲಿ ನಿಮ್ಮ Vision Board ಕೂಡ ಇಷ್ಟೇ ಚೆನ್ನಾಗಿ ಬಂದಿದೆ ಅಂತ ಅಂದ್ಕೊಳ್ತೀನಿ. ಇಲ್ಲ ನಿಮ್ಮ Vision Board ಹೇಗೆ ಬಂದಿದೆ ತಿಳಿಸಿ. ಏನಾದರೂ ಶೇರ್ ಮಾಡೋಕ್ಕಾದರೆ ಲಿಂಕಲ್ಲಿ ಶೇರ್ ಮಾಡಿ, ಇಲ್ಲ Instagram ಲ್ಲಿ ಶೇರ್ ಮಾಡ್ಬೋದು. ನನ್ನ Instagram ಹ್ಯಾಂಡಲ್ ನನ್ನ ಡಿಸ್ಕ್ರಿಪ್ಷನಲ್ಲಿದೆ. ಇಲ್ಲ ನಿಮ್ಮ ಗೋಲ್ಸ್ ಏನಿದೆ ಅಂತ ಹೇಳಿ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಈ Vision Board ಬರೀ ಇವತ್ತು ಮಾಡಿ ಬಿಡೋದಲ್ಲ, ಇನ್ಮೇಲೆ ಇದನ್ನು ಫಾಲೋ ಮಾಡೋದಕ್ಕೆ ಇಲ್ಲ ನಿಮ್ಮ ಫೋನ್ನ ವಾಲ್ಪೇಪರ್ ಆಗಿ ಹಾಕೊಳ್ಳಿ, ಇಲ್ಲ ವಾಟ್ಸಾಪಲ್ಲಿ ನಿಮಗೆ ನೀವೇ ಮೆಸೇಜ್ ಕಳಿಸ್ಕೊಂಡಿರಿ, ಟಾಪಲ್ಲಿ ಪಿನ್ ಮಾಡಿ ಇಟ್ಕೊಳ್ಳಿ. ಸೊ ನೀವು ಅದನ್ನು ಫಾಲೋ ಮಾಡ್ತೀರಾ ಅಂತ. Vision Board ಮಾಡಿ ಇಟ್ಟಿದ ತಕ್ಷಣ ಅಲ್ಲಿಗೆ ನಿಂತು ಹೋಗಲ್ಲ, ಅದನ್ನು ಫಾಲೋ ಅಪ್ ಮಾಡೋದು ನಮ್ಮ ಕರ್ತವ್ಯ. ಅವಾಗಷ್ಟೇ ನಾವೇನು ಗೋಲ್ಸ್ ಇಟ್ಕೊಂಡಿದ್ದೀವಿ ಅನ್ನೋದು ಅಚೀವಬಲ್ ಆಗುತ್ತೆ. ಅಕಸ್ಮಾತ್ ನಿಮ್ಗೆ ಏನಾದರೂ Vision Board ನೋಡಿ ತುಂಬ ಓವರ್ವೆಲ್ಮ್ ಅನಿಸ್ತು ಅಂತ ಅಂದರೆ, ಇವಾಗ ಫಾರ್ ಎಕ್ಸಾಂಪಲ್ ನೀವು ಡೈಲಿ ಯೋಗ ಮಾಡಬೇಕು, ಇಲ್ಲ ವಾಕಿಂಗ್ ಮಾಡಬೇಕು, ಎಕ್ಸಸೈಸ್ ಮಾಡಬೇಕು ಅಂತಿದ್ದೀರಾ ಅಂದರೆ ಒಂದು ಕಡೆ ಬರೀರಿ, ಡೈಲಿ 15 ನಿಮಿಷ ಮಾಡ್ತೀನಿ ಸ್ಟಾರ್ಟಿಂಗ್, ಚಿಕ್ಕ ಚಿಕ್ಕ ಸ್ಟೆಪ್ಸ್, ಹನಿ ಹನಿ ಗೂಡಿದ್ರೆ ಹಳ್ಳ ಅಂತಾರಲ್ಲ ಆ ಥರ. ಇಲ್ಲ ನೀವು ಈ ವರ್ಷ 12 ಬುಕ್ ಓದಬೇಕು ಅಂತಿದ್ದೀರಾ, ಸೊ ತಿಂಗ್ಳಿಗೆ ಒಂದು ಬುಕ್ ಮುಗಿಸ್ಬೇಕು. ಡೈಲಿ ಕುತ್ಕೊಂಡು ಒಂದು 30 ನಿಮಿಷ 15 ನಿಮಿಷ ಓದಿ ಸಾಕು, ತಿಂಗ್ಳಿಗೆ ಒಂದು ಬುಕ್ ಮುಗಿಸ್ಬೋದು. ಈ ಥರ ನಿಮ್ಮ ದೊಡ್ಡ ಗೋಲ್ಸ್ ಏನಿದೆ ಅದನ್ನೆಲ್ಲ ಚಿಕ್ಕ ಚಿಕ್ಕದಾಗಿ ಬೈಟ್ಸ್ ಮಾಡ್ಕೊಳ್ಳಿ, ಅವಾಗಿನ್ನ ಈಸಿ ಆಗುತ್ತೆ ಈ ಗೋಲ್ಸ್ನ ಅಚೀವ್ ಮಾಡೋದಕ್ಕೆ. ಹೋಪ್ಫುಲಿ ನಿಮ್ಮ Vision Board ನೀವೇನು ಮಾಡಿದ್ದೀರೋ ಅದು ನಿಜ ಆಗಲಿ, ಅದು ಸಾಕಾರ ಆಗಲಿ ಅಂತ ನಾನು ಆಲ್ the best ಹೇಳ್ತೀನಿ. ಈ ವಿಡಿಯೋ ನಿಮ್ಗೆ ಏನಾದರೂ ಇನ್ಫಾರ್ಮೇಟಿವ್ ಅಂತ ಅನ್ನಿಸ್ತು, ಈ ಥರ ಹಲವಾರು ವೀಡಿಯೋಗಳನ್ನ ನಾನು ಮುಂದೆ ಮಾಡಬೇಕು ಅಂತಿದ್ದೀನಿ, ನಿಮಗೆ ಮೋಟಿವೇಶನ್ ಸಿಕ್ತು ಅಂತ ಹೇಳಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಿಮಗೆ ನನ್ನ ಗೋಲ್ ಈಗಾಗಲೇ ಗೊತ್ತಾಗಿದೆ ನನ್ನ ವಿಷನ್ ಬೋರ್ಡಿಂದ, ಅದಕ್ಕೋಸ್ಕರ ನಾನು ಅಷ್ಟೇ ಕಷ್ಟಪಡ್ತೀನಿ ಅಂತ ಹೇಳ್ತಾ ನಿಮ್ಮ ಬಿಡುವು ತಗೊಳ್ತಿದ್ದೀನಿ ಇವಾಗ. ಬಾಯ್ ಬಾಯ್.